ಸಮಸ್ತ ಜನತೆಗೆ ಶುಭವಾರ್ತೆ. ಹೆಸರು ಪಡೆದ ಪಿವಿಆರ್ ಸಿಲ್ಕ್ ಚಿಂತಾಮಣಿಯ ಬಾಗೇಪಲ್ಲಿ ಕ್ರಾಸ್ ಬಳಿ ಈಗಾಗಲೇ ನೂತನ ಪಿವಿಆರ್ ಸಿಲ್ಕ್ ಆರಂಭವಾಗಿರುವ ಅಂಗಡಿಯಲ್ಲಿ ಉತ್ತಮ ಕ್ವಾಲಿಟಿ ಮದುವೆ ಸಮಾರಂಭಗಳಿಗೆ, ಗೃಹ ಪ್ರವೇಶ, ನೂತನ ದೇವಸ್ಥಾನ ಕಲ್ಯಾಣೋತ್ಸವ ಕಾರ್ಯಕ್ರಮದ ಬಟ್ಟೆಗಳು, ಹೀಗೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಮ್ಮಲ್ಲಿ ಸಿಗುವ ಉತ್ತಮ ಕ್ವಾಲಿಟಿ ಬಟ್ಟೆಗಳನ್ನು ತೆಗೆದುಕೊಳ್ಳಲು ಒಮ್ಮೆ ಭೇಟಿ ಮಾಡಿ. All types of wedding silk sarees, all types of ಪಟ್ಟುವೇರು sarees, kids collection, men's collection ಮತ್ತು complete family store. PLD bank ಎಲ್ಲ ರೈತಾಪಿ ಜನರಿಗೆ ಅಭಿವೃದ್ಧಿಯ ಮಹಾನ್ ನಾಯಕ ಮಾಜಿ ಸ್ಪೀಕರ್ ಕೆಆರ್ ರಮೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣಾ ಪ್ರಕ್ರಿಯೆ ಹಮ್ಮಿಕೊಂಡಿದ್ದು, ಈ ದಿನ ನಾಮಪತ್ರ ವಾಪಸಾದ ನಂತರ 14 ಜನರ ನಿರ್ದೇಶಕರ ಪೈಕಿ ಕಣದಲ್ಲಿ ಅಷ್ಟೇ ಇರುತ್ತಾರೆ. ಹೀಗಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂಬುದಾಗಿ ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಈ ಸಮಯದಲ್ಲಿ ಚುನಾವಣಾಧಿಕಾರಿ ಹಬೀದ್ ಹುಸೇನ್ ಹಾಗೂ ಸಿಬ್ಬಂದಿ ವರ್ಗ ವೀರಭದ್ರಪ್ಪ ಅವರು ಉಪಸ್ಥಿತರಿದ್ದು, ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಗಳು ಮಾತನಾಡಿ, ಶ್ರೀನಿವಾಸಪುರ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಚುನಾವಣೆ ನಿಗದಿಯಾಗಿತ್ತು. ಈ ದಿನ ನಾಮಪತ್ರ ವಾಪಸ್ ಪಡೆದ ನಂತರ 14 ನಿರ್ದೇಶಕರ ಪೈಕಿ ಕಣದಲ್ಲಿ ಅಷ್ಟೇ ಉಳಿದಿದ್ದರಿಂದ ಅವಿರೋಧವಾಗಿ ಆಯ್ಕೆ. ಎಲ್ಲ ಕ್ಷೇತ್ರಗಳ ನಿರ್ದೇಶಕರ ಪಟ್ಟಿಯನ್ನು ಸವಿಸ್ತಾರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರು ದಿಂಬಾಲ್ ಅಶೋಕ್ ಅವರು ಮಾತನಾಡಿ, ಪಿಎಲ್ಡಿ ಬ್ಯಾಂಕ್ ಚುನಾವಣೆ 19ರಂದು ನಡೆದಿತ್ತು. ಎಲ್ಲ ಕ್ಷೇತ್ರಗಳಲ್ಲಿ 14 ನಿರ್ದೇಶಕರ ನಮ್ಮ ನಾಯಕರ ಕೆಆರ್ ರಮೇಶ್ ಕುಮಾರ್ ಅವರ ಆಶೀರ್ವಾದ, ಎಲ್ಲ ಮುಖಂಡರ ಸಹಕಾರ, ಕಾರ್ಯಕರ್ತರ ಅಭಿಮಾನಿಗಳ ಸಹಕಾರ, ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಮುಖ್ಯ ಕಾರಣ ನಮ್ಮ ನಾಯಕರ ಕೆಆರ್ ರಮೇಶ್ ಕುಮಾರ್ ಅವರ ಆಶೀರ್ವಾದ. ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಸೈ ಎನಿಸಿಕೊಂಡ ಪಿಎಲ್ಡಿ ಬ್ಯಾಂಕ್ ಎಲ್ಲರ ಸಹಕಾರದಿಂದ ಈ ದಿನ ಅವಿರೋಧವಾಗಿ ಆಯ್ಕೆ. ನಮ್ಮ ರಮೇಶ್ ಕುಮಾರ್ ಅವರ ಶಕ್ತಿ ಎಂಬುದು ತಿಳಿದುಕೊಳ್ಳಬೇಕು. ಈ ಬ್ಯಾಂಕಿಗೆ ರೈತರ ಪರ ಹೆಚ್ಚಿನ ಹಣ ತಂದು ಸಹಕಾರ ನೀಡಿದ ನಾಯಕರು ಪ್ರತಿದಿನವೂ ನಮ್ಮ ಜೀವನದಲ್ಲಿ ಮರೆಯಲು ಸಾಧ್ಯವಿಲ್ಲ. ಪ್ರತಿ ರೈತಾಪಿ ಜನರಿಗೂ ಅರ್ಹ ಇರುವವರಿಗೆ ಸಾಲವನ್ನು ತಪ್ಪದೇ ನೀಡುತ್ತೇವೆ. ಹಾಗೂ ಈ ಸಮಯದಲ್ಲಿ ಗೌರವಾನ್ವಿತ ಎಲ್ಲ ನಿರ್ದೇಶಕರು, ಎಲ್ಲ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಜನಸಾಮಾನ್ಯ ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಒಂದು ಹಾದಿಯಲ್ಲಿ ತಮ್ಮ ಈ ದಿನ ಒಂದು ನಿರ್ದೇಶಕರ ಒಂದು ಎಲ್ಲ ಅವಿರೋಧವಾದ ಆಯ್ಕೆ ಒಂದು ಪ್ರಯುಕ್ತ ಚುನಾವಣೆ ಪ್ರಕ್ರಿಯೆದಂತೆ ಮುಂಬರುವ ದಿನಗಳಲ್ಲಿ ಬ್ಯಾಂಕ್ ಅಭಿವೃದ್ಧಿಗೆ ನಿಮ್ಮೆಲ್ಲ ಒಂದು ಪಕ್ಷ ಭೇದ ಮರೆತು ಎಲ್ಲ ವಿಶ್ವಾಸವನ್ನು ಪಡೆದು ನಿರ್ದೇಶಕರ ಮುಂಬರುವ ದಿನಗಳಲ್ಲಿ ಅಭಿವೃದ್ಧಿಗೆ ಈ ಸಮಸ್ತ ತಾಲೂಕು ರೈತಾಪಿ ಜನರಿಗೆ ತಮ್ಮ ಒಂದು ಬ್ಯಾಂಕಿಂದ ವಿಶೇಷತೆ ಎಲ್ಲ ರೀತಿಯ ಒಂದು ಸಹಕಾರ ನೀಡ್ತಿರೋ ಒಂದು ನಂಬಿಕೆ ಇದೆ.
ನಾವು ಪ್ರತಿ ಸಾರಿ, ಪ್ರತಿ ವರ್ಷನೂ ಅಷ್ಟೇ, ಏನೇನು ಟಾರ್ಗೆಟ್ ನಮ್ಗೆ ಫಿಕ್ಸ್ ಆಗಿ ಬರುತ್ತಾ ಅಂತೇವೆ. ಸಭೆಯಲ್ಲಿ ನೋಡಪ್ಪ, ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಇಷ್ಟಿಷ್ಟು ಸಾಲಗಳು ಕೊಡಬೇಕಾಗ್ತದೆ. ಆದಷ್ಟು ಏನು ಹೇಳ್ತೀವಿ ಅಂದ್ರೆ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಅನ್ನೋದು ನಮ್ಮದು ಎಲ್ಲ ನಿರ್ದೇಶಕರು ನಮ್ಮದು ಮನವಿ ಮಾಡ್ತಾ ಇದ್ವಿ. ಅರ್ಹ ಅಂತಂದ್ರೆ ಯಾರು ಸಾಲ ತಗೊಂಡು ವಾಪಸ್ ಕೊಡ್ತಾರೋ ಅಂಥವ್ರು ಗುರುತಿಸಿ ಅಂತ ಕೊಟ್ಟಿದ್ದೇವೆ. ಯಾವುದೇ ರೀತಿಯಲ್ಲಿ ತಾರತಮ್ಯ ಮಾಡಿಲ್ಲ. ಕೆಲವು ಸಾಲ ವಸೂಲಾತಿಯಲ್ಲಿ ಹಿಂದೆ ಬಿದ್ದಿದ್ದೇವೆ. ಸಾಲ ಕೊಡುವಾಗ ತಗೊಳ್ಳೋಷ್ಟು ನಮ್ಮ ರೈತರು ಶ್ರದ್ಧೆ ಕೂಡ ಕಟ್ಟೋದು ಕೊಡೋದಿಲ್ಲ. ಆದ್ರೂ ನಾವು ಬ್ಯಾಂಕನ್ನು ನಡೆಸ್ಕೊಂಡು ಬಂದಿದ್ದೇವೆ. ಮುಂದೆನೂ ಸಹ ಈ ಬ್ಯಾಂಕಿಗೆ ನಮ್ಗೆ ಹೆಚ್ಚಿನ ಸಹಾಯ ಬೇಕಾಗ್ತದೆ. ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರನೇ ಇರೋದ್ರಿಂದ, ನಾವು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರು ಆಗಿರೋ ಕಾರಣ ರಮೇಶ್ ಕುಮಾರ್ ಅವರ ಆಶೀರ್ವಾದ ಪಡ್ಕೊಂಡು ಅವ್ರ ಪ್ರಯತ್ನದಿಂದ ಹೆಚ್ಚಾಗಿ ಈ ಬ್ಯಾಂಕಿಗೆ ಅನುದಾನ ತಂದು ಎಲ್ಲ ರೈತರಿಗೆ ಸಾಲ ಸೌಲಭ್ಯವನ್ನು ಕಲ್ಪಿಸಿಕೊಡ್ತೇವೆ.
Thank you.
Okay, Srinivasapura taluk ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಈ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ದಿನಾಂಕ 19-1-25ರಂದು ಚುನಾವಣೆ ನಿಗದಿಯಾಗಿತ್ತು. ಈ ದಿನ ಚುನಾವಣಾ ನಾಮಪತ್ರ ವಾಪಸಾತಿಯ ನಂತರ ಏನಂತಂದ್ರೆ 14 ಜನ ನಿರ್ದೇಶಕರ ಪೈಕಿ ಕಣದಲ್ಲಿ ಅಷ್ಟೇ ಉಳಿದಿರೋದ್ರಿಂದ ಆಯಾ ಕ್ಷೇತ್ರಕ್ಕೆ ಅವಿರೋಧವಾಗಿ 14 ಜನ ನಿರ್ದೇಶಕರು ಆಯ್ಕೆಯಾಗಿರ್ತಾರೆ. ಈ ದಿನ ಕ್ಷೇತ್ರವಾರು ಹೇಳ್ಬೇಕಾ?
ಹೇಳಿ ಸರ್.
ಸರಿ, ಆಯ್ತು. ಶ್ರೀ ಸಾಮಾನ್ಯ ಕ್ಷೇತ್ರಗಳು, ಸಾಲ್ಗಾರ ಕ್ಷೇತ್ರಗಳು ಹೇಳ್ತೀನಿ. ದಿಂಬಾಲ ಕ್ಷೇತ್ರ, ಇಲ್ಲ ಇಲ್ಲ, ರೋಣೂರು ಕ್ಷೇತ್ರಕ್ಕೆ ಶ್ರೀ ಡಿ.ವಿ. ಅಶೋಕ್ ದಿಂಬಾಲ ಅವರು ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಪಾತ್ಪಲ್ಲಿ ಸಾಮಾನ್ಯ ಕ್ಷೇತ್ರಕ್ಕೆ ಶ್ರೀ ಲಕ್ಷ್ಮಣ್ ರೆಡ್ಡಿ ಕೆ, ಸೋಮೇಜಲ್ಪಲ್ಲಿ ಸಾಮಾನ್ಯ ಕ್ಷೇತ್ರಕ್ಕೆ ವೆಂಕಟ ಲಕ್ಷ್ಮಮ್ಮ, ಪಾಳ್ಯ ಸಾಮಾನ್ಯ ಕ್ಷೇತ್ರಕ್ಕೆ ಮುನಿವೆಂಕಟಪ್ಪ ಸಿ, ಶ್ರೀನಿವಾಸಪುರ ಟೌನ್ ಸಾಮಾನ್ಯ ಕ್ಷೇತ್ರಕ್ಕೆ ಶ್ರೀ ಬಿ, ಕೋನ್ಪಲ್ಲಿ ಸಾಮಾನ್ಯ ಕ್ಷೇತ್ರಕ್ಕೆ ಕೆ.ಬಿ. ಸುಬ್ಬಾರೆಡ್ಡಿ, ಲಕ್ಷ್ಮೀಪುರ ಸಾಮಾನ್ಯ ಕ್ಷೇತ್ರಕ್ಕೆ ಎಂ.ಎನ್. ರೆಡ್ಡಪ್ಪ, ಆಮೇಲೆ ಯಲ್ದೂರು ಹಿಂದುಳಿದ ವರ್ಗದ ಕ್ಷೇತ್ರಕ್ಕೆ ಶ್ರೀ ಬಿ.ವಿ. ಆದಿನಾರಾಯಣಪ್ಪ, ಆದಿಕುಂಟೆ ಹಿಂದುಳಿದ ಬಿ ಕ್ಷೇತ್ರಕ್ಕೆ ಶೋಭಾ ಕೆ.ವಿ. ಅನ್ನೋರು, ಮತ್ತೆ ರಾಯಲ್ಪಾಡು ಪರಿಶಿಷ್ಟ ಜಾತಿ ಕ್ಷೇತ್ರವಾಗಿರ್ತದೆ, ಅದಕ್ಕೆ ಶ್ರೀ ಜಿ ಶ್ರೀನಿವಾಸಲು ಆಯ್ಕೆಯಾಗಿರ್ತಾರೆ. ಅಡಗಲ್ ಪರಿಶಿಷ್ಟ ಪಂಗಡದ ಕ್ಷೇತ್ರ ಆಗಿರುತ್ತದೆ, ಅದಕ್ಕೆ ನರಸಿಂಹಯ್ಯ ಕೆ.ವಿ. ಅವರು ಆಯ್ಕೆಯಾಗಿರುತ್ತಾರೆ. ಮಹಿಳಾ ಕ್ಷೇತ್ರಗಳು ಎರಡಿರುತ್ತೆ. ಅದರಲ್ಲಿ ದಳಸ್ಪುರ ಮಹಿಳಾ ಕ್ಷೇತ್ರಕ್ಕೆ ಶ್ರೀಮತಿ ಜಿ ಲಕ್ಷ್ಮೀದೇವಮ್ಮ, ಹೊಗಳಕೆರೆ ಮಹಿಳಾ ಕ್ಷೇತ್ರಕ್ಕೆ ಶಿವಮ್ಮ ಅವರು ಆಯ್ಕೆಯಾಗಿರುತ್ತಾರೆ. ಮತ್ತೆ ಸಾಲ್ಗರ್ ಅಲ್ಲದ ಕ್ಷೇತ್ರಕ್ಕೆ ಜಿ.ಎಂ. ವೆಂಕಟಾಚಲ ಅವರು ಆಯ್ಕೆಯಾಗಿರ್ತಾರೆ. ಈ ರೀತಿ 14 ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಈ ದಿನ ಚುನಾವಣಾ ಪ್ರಕ್ರಿಯೆದಂತೆ ಎಲ್ಲಾ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ. Thank you. ಮಾತಾಡಿ ಸರ್.
ಶ್ರೀನಿವಾಸಪುರ ತಾಲೂಕು PCRD ಬ್ಯಾಂಕ್ನ ಚುನಾವಣೆ ನಿಗದಿಯಾಗಿತ್ತು. 19ನೇ ತಾರೀಕು ಚುನಾವಣೆ ನಿಗದಿಯಾಗಿದ್ದು, ನಿರ್ದೇಶಕರುಗಳು 14 ಜನ, 13 ಜನ ಸಾಲಗಾರರ ಕ್ಷೇತ್ರ, ಒಂದು ಸಾಲಗಾರ ಅಲ್ಲದ ಕ್ಷೇತ್ರಕ್ಕೆ ಚುನಾವಣೆ ಪ್ರಕ್ರಿಯೆಯಂತೆ 11, 12ರಿಂದ ನಾಮಿನೇಷನ್ ಪ್ರಕ್ರಿಯೆ ಶುರುವಾಗಿತ್ತು. ಎಲ್ಲ ಕ್ಷೇತ್ರಗಳಲ್ಲೂ ಸಹ ಇವತ್ತು ಎಲ್ಲ ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರ ಸಹಕಾರದಿಂದ ಎಲ್ಲ 14 ಕ್ಷೇತ್ರಗಳು ಅವಿರೋಧವಾಗಿ ಆಯ್ಕೆಯಾಗಿರೋದಕ್ಕೆ ನಾವು ಆಭಾರಿಯಾಗಿದ್ದೇವೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ನಾಯಕರಾದ ರಮೇಶ್ ಕುಮಾರ್ ಅವರ ಆಶೀರ್ವಾದ. ಇವತ್ತು ಅವರ ಬಲ ಇರೋದ್ರಿಂದ ನಮಗೆ ಇವೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಜೊತೆಗೆ ನಮ್ಮ ನಾಯಕರ ಸಹಕಾರ. ಇಲ್ಲಿರ್ತಕ್ಕಂಥವರು ಇಲ್ಲ, ಮೊನ್ನೆ ಚುನಾವಣೆ ನಾಮಿನೇಷನ್ಸ್ ಹಾಕ್ಸಿದ್ರು. ಇದ್ರ ಹಿಂದೆ ಇರ್ತಕ್ಕಂಥವ್ರು ಎಲ್ಲರೂ ಬಹಳ ಜನ ಇದ್ದಾರೆ. ಇವತ್ತು ವಾಪಸಾತಿ ಇದ್ದಿದ್ರಿಂದ ಒಂದು ಎರಡು ಮೂರು ಕ್ಷೇತ್ರಕ್ಕೆ ಹಾಕಿದ್ರು ನಮ್ಮವರೇ. ನಮ್ಮವ್ರನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ವಾಪಸ್ ತೆಗೆಸಿದ್ದೀವಿ. ಇಡೀ ರಾಜ್ಯದಲ್ಲಿ ನನ್ನ ಇದ್ರ ಪ್ರಕಾರ, ಮಾಹಿತಿ ಪ್ರಕಾರ ಇದೇ ಮೊಟ್ಟ ಮೊದಲ ಬ್ಯಾಂಕ್ ಚುನಾವಣೆಯನ್ನು ಇಲ್ದಿರ ಎಲ್ಲವನ್ನೂ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು. ಇದನ್ನು ನಾವು ನಮ್ಮದು ಒಂದು ನಮ್ಮ ನಾಯಕ ಪ್ರಯತ್ನ ಜೊತೆಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಮೇಶ್ ಕುಮಾರ್ ಅವರ ಶಕ್ತಿ ಅಂತ ನಾವು ಯಾವತ್ತೂ ತಿಳ್ಕೊಳ್ತೇವೆ. ಈ ಬ್ಯಾಂಕ್ ಉಳಿಸೋಕೆ ಅವರೇ ಕಾರಣ ಆಗಿದ್ದರು. ಈ ಬ್ಯಾಂಕಿಗೆ ಸಾಲನೇ ಕೊಡದೆ ಇರ್ತಕ್ಕಂಥ ಪರಿಸ್ಥಿತಿ ಸಾಲ ಕೊಡ್ಸಕ್ ಕೂಡ ಕಾರಣಕರ್ತರಾಗಿದ್ದರು. ಸುಮಾರು ಲಾಸ್ಟ್ ಇಯರ್ ಅಂದ್ರೆ ಅದಕ್ಕೆ ಮೊದಲು ವರ್ಷ 2-3 ಕೋಟಿ ಒಂದೇ ಸಾರಿ ನಾವು ಸಾಲ ಕೊಟ್ಟಿದ್ದೇವೆ. ನಮ್ಮ ಬ್ಯಾಂಕ್ ಎಲಿಜಿಬಲ್ ಇಲ್ಲದೆ ಇದ್ರು ಕೂಡ ಈ ಬ್ಯಾಂಕ್ ಎಲಿಜಿಬಲ್ಗೆ ಇಲ್ಲದೇ ಬ್ಯಾಂಕ್ ಕೂಡ ಸಾಲ ಕೊಡಬೇಕು.
ನಗ್ತಾ ఉన్నాడు.